ನಮ್ಮ ಶಾಸಕರಾದಂಥ ಮೇಟಿಯವರು ಆರೋಗ್ಯ ಭಾಳ ಏರುಪೇರಾಗಿತ್ತು. ನನಗೆ ಭಾಳ ದುಃಖದ ವಿಚಾರ ಬಂದಿದೆ. ನಾಳೆ ನನ್ನ ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಇತ್ತು. ಸೊ ಮುಖ್ಯಮಂತ್ರಿಗಳು ಈಗ ನನ್ನ ಹತ್ರ ಮಾತಾಡಿದ್ರು. ಬಾಗಲಕೋಟೆಗೆ ಹೋಗಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ನಾವು ಆ ಕಾರ್ಯಕ್ರಮವನ್ನು, ನೀರಿನ ಹೆಜ್ಜೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಮುಂದೂಡಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳ ಹತ್ರ ಟೈಮ್ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ. ನಮ್ಮ ಮೇಟಿಯವರು ಭಾಳ ಆತ್ಮೀಯರು. ಸಿದ್ದರಾಮಯ್ಯನವರ ಜೊತೆಯಲ್ಲೇ ನಮ್ಮ ಪಕ್ಷಕ್ಕೆ ಬಂದು ಸೇರಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದವರು, ಶಾಸಕರ ಕೆಲಸ ಮಾಡಿದವರು. ಸೊ ನನ್ನ ಬಿ ಟಿ ಡಿ ಅಧ್ಯಕ್ಷ ಕೂಡ ಈಗ ಕೆಲಸ ಮಾಡ್ತಾಯಿದ್ದಾರೆ ಅವರು. ಸೊ ಭಗವಂತ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಅನುಯಾಯಿಗಳು ಕೂಡ ಶಕ್ತಿ ತುಂಬಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಅವರ ಬಂಧುಗಳಿಗೆ ಹಾಸ್ಪಿಟ್ಲಿಂದ ಈಗ ತಾನೇ ನಾನು ಚೀಫ್ ಮಿನಿಸ್ಟರ್ ಸೆಕ್ರೆಟರಿ ಹತ್ರ ಮಾತಾಡಿದೆ, ಪ್ರೆಸ್ ಸೆಕ್ರೆಟರಿ ತಾವು. ಇಲ್ಲಿಂದ ಆರ್ ಟಿ ನಗರ ಅವರ ಮನೆಗೆ ಬರ್ತಾರೆ. ಅದಾದ ಮೇಲೆ ಏಳು ಗಂಟೆಗೆ ಇಲ್ಲಿಂದ ಬಾಗಲಕೋಟೆಗೆ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಇದೆ. ಸೊ ಯಾರ್ಯಾರು ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಶಾಸಕರು, ಅವರ ಅಭಿಮಾನಿಗಳು ಅವರ ದರ್ಶನ ಮಾಡ್ಬೋದು, ಆರ್ ಟಿ ನಗರ್ ಮನೆಗೆ ಹೋಗ್ಬೋದು ಅನ್ನೋದು ತಮ್ಗೆ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.